ಓಂ.
ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಸಹಜ ರಾಜಯೋಗ ಧ್ಯಾನ ಕಾಮೆಂಟ್ರಿ ಮುರಳಿ ಜ್ಞಾನ ಆಧಾರಿತ ಪ್ರಾಚೀನ ರಾಜಯೋಗ ಅನುಭವ. ಮಂದವಾದ ಶಾಂತ ಸಂಗೀತ ಕಲ್ಪನೆ ಮಾಡಿ. ಆತ್ಮಜಾಗೃತಿ ಮೊದಲ ಹೆಜ್ಜೆ. ಈ ಕ್ಷಣದಲ್ಲಿ ನಾನು ದೇಹವಲ್ಲ, ನಾನು ಶಾಂತ ಸ್ವರೂಪಿ ಆತ್ಮ. ನೆತ್ತಿಯ ಮಧ್ಯದಲ್ಲಿ ಪ್ರಕಾಶಮಾನವಾದ ಒಂದು ಜ್ಯೋತಿ, ಅದೇ ನಾನು. ನಾನು ಈ ಪ್ರಪಂಚ ನಾಟಕದ ಒಂದು ಪಾತ್ರಧಾರಿ. 5000 ವರ್ಷದ ಡ್ರಾಮಾದಲ್ಲಿ ನನ್ನ ಅನನ್ಯ ಪಾತ್ರ ಇದೆ. ಮನಸ್ಸು ನಿಧಾನವಾಗಿ ಸ್ಥಿರವಾಗುತ್ತಿದೆ. ಶಾಂತಿ ಅನುಭೂತಿ, ಪರಮಾತ್ಮನ ಸ್ಮೃತಿ ಯೋಗದ ಮೂಲ. ಈ ಆತ್ಮ ಜ್ಯೋತಿ ಈಗ ಮೇಲಕ್ಕೆ ಏರುತ್ತಿದೆ. ಭೌತಿಕ ಲೋಕವನ್ನು ದಾಟಿ ಶಾಂತಿಯ ಪರಮಧಾಮದತ್ತ ಪಯಣ. ಅಲ್ಲಿ ಪರಮಶಾಂತಿಯ ಸಾಗರ, ಪವಿತ್ರತೆಯ ಸಾಗರ, ಅನಂತ ಪ್ರೀತಿ ಸಾಗರ. ಅದೇ ನಮ್ಮ ತಂದೆ ಉಪದೇಶಿಸುವಂತೆ ಅಶರೀರಿ ನಿರಾಕಾರ ಜ್ಯೋತಿಸ್ವರೂಪಿ ಶಿವ ಪರಮಾತ್ಮ. ಆ ಪರಮ ಜ್ಯೋತಿಯ ಸಮೀಪದಲ್ಲಿ ನಾನು ಆತ್ಮ, ತಂದೆಯ ಪ್ರೀತಿ ಕಿರಣಗಳು ನನ್ನ ಮೇಲೆ ಬೀಳುತ್ತಿವೆ. ಸಹಜ ರಾಜಯೋಗ ಸಂಬಂಧದ ಅನುಭವ ಮಾಡೋಣ. ನಾನು ಹೇಳುತ್ತೇನೆ, ಬಾಬಾ ನಾನು ನಿಮ್ಮ ಮಗು. ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ನೀವೇ ನನ್ನವರಾಗಿದ್ದೀರಿ. ಈ ಸಂಬಂಧದ ಅನುಭವವೇ ಸಹಜ ರಾಜಯೋಗ. ಇದು ಕಠಿಣ ಸಾಧನೆ ಅಲ್ಲ, ಇದು ಪ್ರೀತಿ ಭರಿತ ಸ್ಮರಣೆ. ನನ್ನ ಮನಸ್ಸಿನ ಎಲ್ಲ ಭಾರ ಕರಗುತ್ತಿದೆ, ಕೋಪ ಕರಗುತ್ತಿದೆ, ಭಯ ಕರಗುತ್ತಿದೆ, ಅಹಂಕಾರ ಕರಗುತ್ತಿದೆ. ನಾನು ಹಗುರ, ಪವಿತ್ರ, ಶಕ್ತಿಶಾಲಿ.
ಪ್ರಾಚೀನ ರಾಜಯೋಗ ರಾಜ ಸಂಸ್ಕಾರ. ನಾನು ರಾಜಕುಮಾರ ಆತ್ಮ, ಭವಿಷ್ಯ ಸುವರ್ಣಯುಗದ ದೇವತೆ. ಈ ಸಂಗಮ ಯುಗದಲ್ಲಿ ನಾನು ಸಂಸ್ಕಾರ ರೂಪಾಂತರ ಮಾಡುತ್ತಿದ್ದೇನೆ. ಕೋಪ, ಸಹನ ಶಕ್ತಿ, ಲೋಭ, ತೃಪ್ತಿ, ದುಃಖ, ಆನಂದ. ಪ್ರತಿ ಉಸಿರಿನಲ್ಲಿ ಶಕ್ತಿ ತುಂಬುತ್ತಿದೆ. ವಿಶ್ವ ಸೇವೆ ಯೋಗ ಮಾಡೋಣ. ಈಗ ತಂದೆಯ ಶಾಂತಿ ಕಿರಣಗಳನ್ನು ನಾನು ಸ್ವೀಕರಿಸಿ ಪ್ರಪಂಚದತ್ತ ಹರಿಸುತ್ತೇನೆ. ಭಾರತದ ಮೇಲೆ ಶಾಂತಿಯ ಕಿರಣಗಳು, ಪ್ರಪಂಚದ ಮೇಲೆ ಪ್ರೀತಿಯ ಕಿರಣಗಳು. ಪ್ರತಿ ಆತ್ಮನಿಗೂ ಶಾಂತಿ, ಪ್ರತಿ ಹೃದಯಕ್ಕೂ ಶಾಂತಿ. ಸಮಾಪ್ತಿ, ಸ್ಥಿತಿ, ಸ್ಥಾಪನೆ. ನಾನು ಸ್ಥಿರ, ನಾನು ಆತ್ಮ, ನಾನು ಶಾಂತಿ, ನಾನು ಶಕ್ತಿಶಾಲಿ. ತಂದೆಯ ಕೈ ಹಿಡಿದು ಜೀವನ ಯಾತ್ರೆಯನ್ನು ಮುಂದುವರಿಸುತ್ತೇನೆ. Om shanti, Om shanti, Om shanti. ಯೋಗದ ಸಾರಾಂಶ, ಜ್ಞಾನದ ಟೇಬಲ್. ಹಂತ ಅನುಭವ ಆತ್ಮ, ಸ್ಮೃತಿ ದೇಹಾಭಿಮಾನ ನಿವಾರಣೆ, ಪರಮಾತ್ಮನ ಸ್ಮೃತಿ ಶಕ್ತಿ, ಸ್ವೀಕಾರ, ಸಂಬಂಧ, ಪ್ರೀತಿ ಮತ್ತು ಭರವಸೆ ಸಂಸ್ಕಾರ.
ಪರಿವರ್ತನೆ ರಾಜಗುಣ ಸ್ಥಾಪನೆ, ವಿಶ್ವ ಸೇವಾ ಕಿರಣ ಸೇವೆ.
ಮುರಳಿಯ ಜ್ಞಾನವು ಬುದ್ಧಿಗೆ ಆಹಾರವಾದರೆ ರಾಜಯೋಗವು ಆತ್ಮಕ್ಕೆ ಶಕ್ತಿಯಾಗಿದೆ. ಪ್ರಾಚೀನ ಮತ್ತು ಸಹಜ ರಾಜಯೋಗದ ಮೂಲಕ ಪರಮಾತ್ಮನೊಂದಿಗೆ ಕನೆಕ್ಟ್ ಆಗಲು ಇಲ್ಲಿ ಒಂದು ಶಕ್ತಿಶಾಲಿ ಯೋಗಾಭ್ಯಾಸದ ಪಯಣ. ಶಾಂತವಾಗಿ ಕುಳಿತುಕೊಳ್ಳಿ. ನಿಮ್ಮ ಗಮನವನ್ನು ಹೊರಗಿನ ಪ್ರಪಂಚದಿಂದ ಒಳಗಿನತ್ತ ತಿರುಗಿಸಿಕೊಳ್ಳಿ. ಶಕ್ತಿಶಾಲಿ ರಾಜಯೋಗ ಮಾಡೋಣ. ಸ್ವಸ್ಥಿತಿ, ಆತ್ಮಾನುಭೂತಿ. ದೇಹದ ಮಮತ್ವವನ್ನು ಬಿಟ್ಟು ನಾನು ಈ ದೇಹವನ್ನು ನಡೆಸುವ ಚೈತನ್ಯ ಶಕ್ತಿ ಆತ್ಮ ಎಂದು ತಿಳಿಯಿರಿ. ನಾನು ಭ್ರುಕುಟಿಯ ಮಧ್ಯದಲ್ಲಿ ಮಿನುಗುತ್ತಿರುವ ಒಂದು ದಿವ್ಯ ಜ್ಯೋತಿ ಬಿಂದು. ನಾನು ಶಾಂತ ಸ್ವರೂಪ ಆತ್ಮ, ಈ ದೇಹದ ಮಾಲೀಕ. ಪರಮಾತ್ಮನ ನೆನಪು ಸಂಬಂಧ. ಈಗ ನಿಮ್ಮ ಬುದ್ಧಿಯ ಕಣ್ಣಿನಿಂದ ಪರಂಧಾಮದಲ್ಲಿರುವ ಶಾಂತಿಧಾಮ ಜ್ಞಾನ ಸೂರ್ಯ ಪರಮಪಿತ ಶಿವತಂದೆಯನ್ನು ನೆನಪು ಮಾಡಿ. ನನ್ನ ತಂದೆ ಪವಿತ್ರತೆಯ ಸಾಗರ, ಶಾಂತಿಯ ಸಾಗರ. ಅವರು ಜ್ಯೋತಿ ಸ್ವರೂಪರು, ನನ್ನಂತೆಯೇ ಬಿಂದು ರೂಪದವರು. ಶಕ್ತಿಯ ಅನುಭೂತಿಯ ಕಿರಣಗಳು ಆ ಜ್ಞಾನ ಸೂರ್ಯನಿಂದ ರೇಡಿಯಂನಂತಹ ಶಕ್ತಿಶಾಲಿ ಕಿರಣಗಳು ನಿಮ್ಮ ಮೇಲೆ ಬೀಳುತ್ತಿವೆ ಎಂದು ಭಾವಿಸಿ. ಶಾಂತಿಯ ಕಿರಣಗಳು, ನನ್ನ ಮನಸ್ಸಿನ ಎಲ್ಲ ಗೊಂದಲಗಳು ದೂರವಾಗುತ್ತಿವೆ. ಪವಿತ್ರತೆಯ ಕಿರಣಗಳು, ನನ್ನ ಜನ್ಮ ಜನ್ಮಾಂತರದ ವಿಕರ್ಮಗಳು, ಪಾಪಗಳು ಭಸ್ಮವಾಗುತ್ತಿವೆ. ಶಕ್ತಿಯ ಕಿರಣಗಳು, ನಾನು ಈಗ ಮಾಯಾಜೀತನಾಗುತ್ತಿದ್ದೇನೆ. ನನ್ನಲ್ಲಿ ಅಷ್ಟಶಕ್ತಿಗಳು ತುಂಬುತ್ತಿವೆ. ಸಹಜ ರಾಜಯೋಗದ ಅಭ್ಯಾಸ ಮಾಡೋಣ. ನಾನು ಆತ್ಮ, ಪರಮಾತ್ಮನ ಮಧುರ ಮಗು. ನನ್ನ ತಂದೆ ಶಿವಬಾಬಾ ನನಗಾಗಿಯೇ ಈ ಭೂಮಿಗೆ ಬಂದಿದ್ದಾರೆ. ಅವರ ಸ್ನೇಹದ ಕಿರಣಗಳಲ್ಲಿ ನಾನು ಸಂಪೂರ್ಣವಾಗಿ ಮುಳುಗಿದ್ದೇನೆ. ಈ ಹಳೆಯ ಪ್ರಪಂಚದ ನಂಟು ಕಳಚುತ್ತಿದೆ. ನಾನು ಮಾಸ್ಟರ್ ಸರ್ವಶಕ್ತಿವಂತನಾಗುತ್ತಿದ್ದೇನೆ. ಬಾಬಾರವರ ಪ್ರೀತಿಯೇ ನನ್ನ ಶಕ್ತಿ. ನಾನು ಈಗ ಸಂಪೂರ್ಣ ಪವಿತ್ರ, ಸಂಪೂರ್ಣ ಸುಖಿ ಮತ್ತು ವಿಜಯಿ ಆತ್ಮ. ಯೋಗವನ್ನು ಶಕ್ತಿಶಾಲಿಯಾಗಿಸಲು ಬಾಬಾರವರ ಟಿಪ್ಸ್. ಅಮೃತ ವೇಳೆ ಬೆಳಿಗ್ಗೆ 2ರಿಂದ 4:45 ಈ ಸಮಯದಲ್ಲಿ ವಾತಾವರಣವು ಬಹಳ ಶುದ್ಧವಾಗಿರುತ್ತದೆ. ಯೋಗವು ಅತಿ ಬೇಗ ಹಿಡಿಸುತ್ತದೆ ಮತ್ತು ಸಿದ್ಧಿಸುತ್ತದೆ. ಭದ್ರತೆ. ಯೋಗ ಮಾಡುವಾಗ ಬಾಬಾರವರನ್ನು ತಂದೆ, ಶಿಕ್ಷಕ ಅಥವಾ ಸದ್ಗುರು ಎಂಬ ಯಾವುದೇ ಒಂದು ಆತ್ಮೀಯ ಸಂಬಂಧದಿಂದ ನೆನಪು ಮಾಡಿ, ಆಗ ಏಕಾಗ್ರತೆ ಹೆಚ್ಚುತ್ತದೆ. ಸಂಚಾರದಲ್ಲಿ ಯೋಗ, ಕೆಲಸ ಮಾಡುವಾಗಲೂ ನಾನು ಆತ್ಮ ಈ ಕೆಲಸ ಮಾಡುತ್ತಿದ್ದೇನೆ ಎಂಬ ಸ್ಮೃತಿಯಲ್ಲಿ ಇರಿ.
ಪ್ರಾಚೀನ ಸಹಜ ರಾಜಯೋಗ ಅಂದರೇನು? ಇದು ಕೇವಲ ದೈಹಿಕ ವ್ಯಾಯಾಮವಲ್ಲ, ಬದಲಾಗಿ ಮನಸ್ಸಿನ ವ್ಯಾಯಾಮ. ರಾಜಯೋಗ ಎಂದರೆ ಆತ್ಮವು ತನ್ನ ಇಂದ್ರಿಯಗಳ ಮೇಲೆ ಜಯವನ್ನು ಸಾಧಿಸಿ ಸ್ವರಾಜ್ಯ ಅಧಿಕಾರಿಯಾಗುವುದು. ಯೋಗದ ನಾಲ್ಕು ಮುಖ್ಯ ಆಧಾರಗಳು: ಜ್ಞಾನ, ನಾಲೆಜ್, ನಾನು ಯಾರು? ಆತ್ಮ, ನನ್ನ ತಂದೆ ಯಾರು? ಪರಮಾತ್ಮ ಮತ್ತು ಈ ಸೃಷ್ಟಿ ಚಕ್ರದ ಆದಿ ಮಧ್ಯ ಅಂತ್ಯದ ಬಗ್ಗೆ ತಿಳಿಯುವುದು. ಯೋಗ ಅಂದರೆ ಕನೆಕ್ಷನ್, ಆತ್ಮ ಮತ್ತು ಪರಮಾತ್ಮನ ನಡುವಿನ ಮಧುರವಾದ ಪ್ರೀತಿಯ ನೆನಪು. ಧಾರಣೆ ಅಂದರೆ ವರ್ಚಸ್, ದೈವಿ ಗುಣಗಳನ್ನು ಶಾಂತಿ, ಪ್ರೀತಿ, ಪವಿತ್ರತೆ ಜೀವನದಲ್ಲಿ ಅಳವಡಿಸಿಕೊಳ್ಳುವುದು. ಸೇವೆ ಅಂದರೆ ಸರ್ವಿಸ್, ಇತರರಿಗೂ ಈ ಸುಖದ ಮಾರ್ಗವನ್ನು ತೋರಿಸುವುದು. ಶಕ್ತಿಶಾಲಿ ಯೋಗದ ಹಂತಗಳು, ಸ್ಟೆಪ್ಸ್ ಟು ಎಕ್ಸ್ಪೀರಿಯನ್ಸ್ ಪವರ್. ನೀವು ಯೋಗದಲ್ಲಿ ಕುಳಿತಾಗ ಈ ಮೂರು ಸ್ಥಿತಿಗಳನ್ನು ಅನುಭವಿಸಿ. ಅಂತರ್ಮುಖತೆ, ಇಂಟ್ರೋವರ್ಷನ್, ಹೊರಗಿನ ಗದ್ದಲದ ಪ್ರಪಂಚದಿಂದ ಬುದ್ಧಿಯನ್ನು ಸೆಳೆದು ಒಳಗಿನ ಶಾಂತಿಯಲ್ಲಿ ನೆಲೆಸುವುದು. ನಾನು ಈ ದೇಹವಲ್ಲ, ಬೆಳಗುವ ನಕ್ಷತ್ರ ಎಂದು ದೃಢವಾಗಿ ಭಾವಿಸುವುದು. ಏಕಾಗ್ರತೆ ಅಂದರೆ ಕಾನ್ಸಂಟ್ರೇಷನ್, ಪರಂಧಾಮದಲ್ಲಿರುವ ಕೆಂಪು ಪ್ರಕಾಶದ ಲೋಕ ಶಿವತಂದೆಯ ಮೇಲೆ ಬುದ್ಧಿಯನ್ನು ನಿಲ್ಲಿಸುವುದು. ಅಲ್ಲಿ ಕೇವಲ ನೀವು ಮತ್ತು ತಂದೆ ಮಾತ್ರ ಇದ್ದೀರಿ. ಶಕ್ತಿ ಪಾತ್ರ, ಪವರ್ ಆಫ್ ಫ್ಲೋ, ಶಿವಬಾಬರವರಿಂದ ಪವಿತ್ರತೆ, ಶಾಂತಿ ಮತ್ತು ಅಷ್ಟಶಕ್ತಿಗಳ ಕಿರಣಗಳು ನಿಮ್ಮ ಮೇಲೆ ಬೀಳುತ್ತಿವೆ ಮತ್ತು ನಿಮ್ಮ ಮೂಲಕ ಇಡೀ ಜಗತ್ತಿಗೆ ಹರಡುತ್ತಿವೆ ಎಂದು ಸಂಕಲ್ಪ ಮಾಡುವುದು. ಪ್ರಾಯೋಗಿಕ ಮಾಹಿತಿ, ಡೈಲಿ ಟಿಪ್ಸ್. ಅಮೃತ ವೇಳೆ ಬೆಳಗಿನ ಜಾವ 2ರಿಂದ 4:45ರ ಸಮಯ ಯೋಗಕ್ಕೆ ಶ್ರೇಷ್ಠ. ಈ ಸಮಯದಲ್ಲಿ ತಂದೆಯಿಂದ ನೇರವಾದ ಶಕ್ತಿ ಲಭಿಸುತ್ತದೆ. ಟಾಪಿಕ್ಸ್: ಫಸ್ಟ್, ಟ್ರಾಫಿಕ್ ಕಂಟ್ರೋಲ್. ದಿನವಿಡೀ ಕೆಲಸದ ನಡುವೆ ಒಂದೆರಡು ನಿಮಿಷಗಳ ಕಾಲ ಮನಸ್ಸಿನ ಆಲೋಚನೆಗಳಿಗೆ ಬ್ರೇಕ್ ಹಾಕಿ ಬಾಬರವರನ್ನು ನೆನಪು ಮಾಡುವುದು. ಕರ್ಮಯೋಗ, ಕೈ ಕೆಲಸ ಮಾಡುತ್ತಿದ್ದರೂ ಮನಸ್ಸು ಬಾಬಾರವರ ನೆನಪಿನಲ್ಲಿರಲಿ. ನಾನು ನಿಮಿತ್ತ ಮಾತ್ರ, ಮಾಡಿಸುವವನು ತಂದೆ ಎಂಬ ಭಾವನೆ ಇರಲಿ. ನೆನಪಿಡಿ, ರಾಜಯೋಗವು ಎಷ್ಟು ಸಹಜವಾಗಿದೆಯೋ ಅಷ್ಟು ಶಕ್ತಿಶಾಲಿಯಾಗಿದೆ. ಇದಕ್ಕೆ ಕಣ್ಣು ಮುಚ್ಚಬೇಕಿಲ್ಲ ಅಥವಾ ಕಾಡಿಗೆ ಹೋಗಬೇಕಿಲ್ಲ. ಸಂಸಾರದಲ್ಲಿದ್ದುಕೊಂಡೇ ಕಮಲ ಪುಷ್ಪದಂತೆ ಪವಿತ್ರವಾಗಿರುವುದೇ ನಿಜವಾದ ರಾಜಯೋಗ. Om shanti.
ಈ ವಿಡಿಯೋ ಇಷ್ಟವಾದಲ್ಲಿ ಹೆಚ್ಚಿನ ವಿಡಿಯೋಗಳ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.